ಹೋರಾಟದ ಹಾದಿ ಹಿಡಿದ ಕಮಲಾಪುರ ರುದ್ರಭೂಮಿ ವಿಚಾರ. ಒಂದು ಜಾಗ, 2 ಶತಮಾನಗಳ ಇತಿಹಾಸ, ಸಾವಿರಾರು ಜನರ ಭಾವನೆಗಳ ನೆಲೆ. ಅದೆಲ್ಲವನ್ನ ಕ್ಷಣಾರ್ಧದಲ್ಲೇ ಕಳೆದುಕೊಳ್ಳುವ ಭೀತಿ. ಆ ಜಾಗದಲ್ಲಿ ಸುಮಾರು ನೂರಾರು ವರ್ಷಗಳಿಂದ ಕಮಲಾಪುರ, ಮಾಳಾಪುರ, ಮರಾಠ ಕಾಲೋನಿ ಸೇರಿದಂತೆ ಅನೇಕ ಭಾಗದ ಜನ ಶವ ಸಂಸ್ಕಾರ ಮಾಡುತ್ತಾ ಬಂದಿದ್ದಾರೆ. ಆದ್ರೆ ಇತ್ತೀಚೆಗೆ ಆ ಜಾಗವನ್ನ ಮಾಲೀಕರು ಡೆವಲಪರ್ಸ್ಗೆ ಮಾರಾಟ ಮಾಡ್ತಿದ್ದಾರೆ. ಈ ವಿಚಾರ ಗೊತ್ತಾದ ತಕ್ಷಣ ಆ ಭಾಗದ ಜನ ಅದೇ ಜಾಗದಲ್ಲಿ ಎಚ್ಚರಿಕೆಯ ನೋಟಿಸ್ ಹಚ್ಚುವುದಷ್ಟೇ ಅಲ್ಲದೆ ಧಾರವಾಡ ಜಿಲ್ಲಾಧಿಕಾರಿ ಕಚೇರಿಯ ಮುಂಭಾಗ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ನಡೆಸಿದ್ರು.
ಎಲ್ಲಿವರೆಗೆ ಹೋರಾಟ?
ಹೌದು, ಧಾರವಾಡದ ಕಮಲಾಪುರ ಹೊರವಲಯದ ಹೊಲದಲ್ಲಿ ಅನೇಕ ವರ್ಷಗಳಿಂದ ಆ ಭಾಗದ ಜನ ಶವ ಸಂಸ್ಕಾರ ಮಾಡುತ್ತಾ ಬಂದಿದ್ದಾರೆ. ಆದ್ರೆ ಈಗ ಏಕಾಏಕಿ ಆ ಜಮೀನಿನ ಮಾಲೀಕರು ಆ ಜಾಗವನ್ನ ಡೆವಲಪರ್ಸ್ಗೆ ಖರೀದಿ ಕೊಡುವ ವಿಚಾರಕ್ಕೆ ಕೈ ಹಾಕಿದ್ದಾರೆ ಎಂಬ ವಿಚಾರ ಗೊತ್ತಾದ ಕೂಡಲೇ ಆ ಜಮೀನಿನ ಮಾಲೀಕರಾದ ರಪಾಠಿ ಎಂಬುವರ ಮನೆಗೆ ಹೋದ ಕಮಲಾಪುರ ಮಾಳಾಪುರದ ಸಾರ್ವಜನಿಕರು ಯಾವುದೇ ಕಾರಣಕ್ಕೂ ಆ ಜಮೀನು ಮಾರಾಟ ಮಾಡಬೇಡಿ, ಪೂರ್ವಜರ ಕಾಲದಿಂದಲೂ ಅದೇ ಜಾಗದಲ್ಲಿ ಶವ ಸಂಸ್ಕಾರ ಮಾಡುತ್ತಾ ಬರಲಾಗಿದೆ, ಈಗ ಆ ಜಾಗವನ್ನ ಮಾರಾಟ ಮಾಡಿದ್ರೆ ಶವ ಸಂಸ್ಕಾರಕ್ಕೆ ತೊಂದರೆಯಾಗುತ್ತದೆ ಎಂದು ವಿನಂತಿ ಮಾಡಿದ್ದಾರೆ. ಆದ್ರೆ ಜಮೀನು ಮಾಲೀಕರು ಈ ಸಾರ್ವಜನಿಕರ ಮಾತಿಗೆ ಕಿಮ್ಮತ್ತು ಕೊಡದೆ ಯಾವುದೇ ಕಾರಣಕ್ಕೂ ರುದ್ರಭೂಮಿಗೆ ಜಾಗ ಕೊಡೋದಿಲ್ಲ ಅಂತ ಹೇಳಿದ್ರಿಂದ ಇದೀಗ ಸಾರ್ವಜನಿಕರು ಹೋರಾಟದ ಹಾದಿ ತುಳಿದಿದ್ದಾರೆ.
ಇವತ್ತಿನ ದಿನ ಈ ಹೋರಾಟ ಮಾಡೋಕೆ ಕಾರಣ ಅಂದ್ರೆ ರಪಾಟಿ ಕುಟುಂಬದವರು 200-300 ವರ್ಷಗಟ್ಟಲೆ ಏನೈತಲ್ಲ ಅದೇ ಜಾಗದಾಗ ಎಲ್ಲ ಜಾತಿಯವರು, ಎಲ್ಲ ಸಮಾಜದವರು, ಹಿಂದೂ ಸಮಾಜದಾಗ ಎಷ್ಟು ಕಾಸ್ಟ್ ಬರುತ್ತಲ್ಲ ಇಷ್ಟು ಕಾಸ್ಟವರು 250-300 ವರ್ಷಗಟ್ಟಲೆಯಿಂದ ಅಲ್ಲೇ ಮಣ್ಣು ಮಾಡ್ಕೊಂತ ಬರತ್ತಿದ್ರು. ದಿಢೀರ್ನಂತ ಅಲ್ಲಿ ಏನು ಮಾಡಿಬಿಟ್ರು ಅವರು, ಯಾರಿಗೋ ಒಬ್ಬರಿಗೆ ಸೈಟ್ ಹೊಲ ಮಾರಿದ ಮ್ಯಾಗ ಏನಾಯ್ತು, ಹೊಲ ಮಾರ್ಯಾರ ಅಂದ್ಕೊಳ್ಳಿ ನಮ್ಮೆಲ್ಲ ಏನು ಮೂರು ಇವತ್ತೇನು ಕುಡಿಯೋಲ್ಲ ಇಷ್ಟೆಲ್ಲ ಜನ ಕುಡ್ಕೊಂಡು ಅವ್ರ ಮನೆಗೆ ಹೋದಿದ್ರು. ನಿನ್ನೆ ನಾನು ಹೋದೆ, ಅವ್ರು ಕೂಡ ಹೋಗಿ ಅಪ್ಪಾರ ನಮ್ಗೆ ಹಿಂಗೆ ಬೇಕು ಮತ್ತು ಮಶಾನ ಗಟ್ಟಿ ಐತಿ, ನೀವೆಲ್ಲ ಭೂಮಿಗಳು ನಿಮ್ಮ ಇದ್ದಾಗ ನೀವು ನಮ್ಗೆ ಬಿಟ್ಟು ಕೊಡಬೇಕು ಅಂತ ಕೇಳಿದ್ವಿ ನಾವೆಲ್ಲರೂ. ಅವ್ರು ಕಡ ಖಂಡಿತವಾಗಿ ಒಂದು ಎಕರೆನೂ ಒಂದು ಗುಂಟೆನೂ ಕೊಡುದಿಲ್ಲ ಅನ್ನೋ ಒಂದು ಉತ್ತರ ಹೇಳಿ ಕಳಿಸಿದ್ರೆ. ನಮ್ಮ ಹಿರಿಯರವ್ರು ಕಾಲು ಮುಗಿದ್ರು, ಅಪ್ಪಾರ ನೀವು ದೊಡ್ಡವರು, ನೀವು ಕೊಡಬೇಕಾಕೈತಿ ಮತ್ತು ಹಿರಿಯರ ಕಾಲಿಂದ ಮಾಡ್ಕೊಂತ ಬಂದಿದ್ದು ಈ ಭೂಮಿ ರೈತರ ಭೂಮಿವು ನಿಮ್ಮ ಅನ್ನೋ ಅಲ್ಲ ಅನ್ನೋ ಒಂದು ವಿಚಾರ ಸಹಿತ ನಾವು ಮಾತಾಡಿದ್ವಿ. ಮಾತು ನಾ ಕೊಡೋಕ್ಕಾಗೋಲ್ಲ ಅಂತಂದ್ರು. ಕೊಡೋಕ್ಕಾಗೋಲ್ಲ ಅಂತ ಕಡ ಖಂಡಿತವಾದ ಅಂದಾಗ ನಮ್ಮೆಲ್ಲ ಜನರು, ಸಮಾಜದ ಜನರು, ಎಲ್ಲ ಸಮಾಜದವರು ಕುಡ್ಕೊಂಡು ನಿನ್ನೆ ಹೋಗಿ ಮಶಾನ ಗಟ್ಟಿ ಒಳಗೆ ನಾವು ಇದನ್ನ ಒಂದು ಪ್ರಕಟಣೆ ನೋಟಿಸನ್ನು ಹಾಕಿ ಬಂದೇವಿ. ದಯಮಾಡಿ ಇವತ್ತಿಗೆ ಏನೈತಪ್ಪ ಅಂದ್ರೆ ಇದು ಸರ್ಕಾರಕ್ಕೂ ನಾವು ಇವತ್ತು ಮನವರಿಕೆ ಮಾಡ್ಕೊಂಡು DC ಅವ್ರ ಮುಖಾಂತರ ಸಬ್ ರಿಜಿಸ್ಟರ್ಗೆ ಆಯ್ತು ಮತ್ತು ತಹಸೀಲ್ದಾರ್ಗೂ ಮನವರಿಕೆ ಮಾಡತ್ತು ಈ ಜಮೀನನ್ನು ಯಾವುದೇ ವಹಿವಾಟು ಮಾಡಲಂಗೆ ನೋಡ್ಕೋಬೇಕನ್ನೋ ಒಂದು ಮನವಿಯನ್ನು ಕೊಟ್ಟೇವಿ.
ಗೋಸ್ಕರ ರುದ್ರಭೂಮಿಯ ಒಂದು ನೆಲಕ್ಕೋಸ್ಕರ, ಭೂಮಿಗೋಸ್ಕರ ಏನು ಹೋರಾಟವನ್ನು ಪ್ರಾರಂಭ ಮಾಡಿದ್ದೇವೆ, ಇದು ಪಡೆಯುವವರೆಗೂ ನಾವು ಈ ಹೋರಾಟವನ್ನು ಕೈ ಚೆಲ್ಲೋದಿಲ್ಲ.
ಈ ಮುಖಾಂತರ, ಮಾಧ್ಯಮದವರ ಮುಖಾಂತರ ನಾನು ಮಾಲೀಕರಿಗೆ ಒಂದು ಎಚ್ಚರಿಕೆಯನ್ನು ಕೊಡ್ಲಿಕ್ಕೆ ಬಯಸ್ತೇನೆ. ಏನಪ್ಪಾ ಅಂತಂದ್ರೆ, ಸುಮಾರು ಅನಾದಿ 300 ವರ್ಷಗಳ ಕಾಲದಿಂದ ನಾವೆಲ್ಲರೂ ಹಿಂದೂ ಜನರಲ್ಲಿ ನಮ್ಮ ಪೂರ್ವಜರನ್ನ ಮಣ್ಣು ಮಾಡ್ತಾ ಬಂದಿದ್ದೇವೆ. ಆ ಭೂಮಿಯನ್ನು ಯಾವುದೇ ಕಾರಣಕ್ಕೂ ಬಿಟ್ಟು ಕೊಡುವುದಿಲ್ಲ.
ಕಮಲಾಪುರ ಹೊರವಲಯದಲ್ಲಿ 1 ಎಕರೆ 15 ಗುಂಟೆ ಜಾಗದಲ್ಲಿ ಶವ ಸಂಸ್ಕಾರ ಮಾಡುತ್ತಾ ಬರಲಾಗ್ತಿದೆ. ಆ ಜಾಗವನ್ನ ರುದ್ರಭೂಮಿಗೆ ಬಿಟ್ಟು ಬಾಕಿ ಹೊಲವನ್ನ ಬೇಕಾದ್ರೆ ಮಾರಾಟ ಮಾಡಿ ಅಂತ ಸಾರ್ವಜನಿಕರು ಬೇಡಿಕೊಳ್ತಿದ್ದಾರೆ. ಆದ್ರೆ ಜಮೀನು ಮಾಲೀಕರು ಇದಕ್ಕೆ ಒಪ್ಪಿಗೆ ನೀಡದೆ ಒಂದಿಂಚು ಜಾಗವನ್ನ ಕೊಡೋದಿಲ್ಲ ಅಂತ ಕಡ್ಡಿ ತುಂಡಾಗುವಂತೆ ಹೇಳಿದ್ರಿಂದ ಇದೀಗ ಕಮಲಾಪುರ, ಮಾಳಾಪುರ ಸೇರಿದಂತೆ ಆ ಭಾಗದ ಜನ ತಾವೇ ಆ ಜಾಗದಲ್ಲಿ ಎಚ್ಚರಿಕೆಯ ಸಂದೇಶ ಹಾಕಿ ಜಮೀನು ಮಾಲೀಕರ ವಿರುದ್ಧ ಪ್ರತಿಭಟನೆಗಿಳಿದಿದ್ದಾರೆ. ಒಟ್ಟಾರೆ ಆ ರುದ್ರಭೂಮಿಯ ಜಾಗವನ್ನ ಮಾಲೀಕರು ಮಾರಾಟ ಮಾಡಲು ಮುಂದಾಗಿದ್ದಾರೆ ಎಂಬ ವಿಷಯ ಬೆಳಕಿಗೆ ಬರುತ್ತಿದ್ದಂತೆ ಜನ ರಸ್ತೆಗಿಳಿದಿದ್ದು, ಇನ್ನು ಆ ಜಮೀನು ಪೂರ್ಣ ಪ್ರಮಾಣದಲ್ಲಿ ಮಾರಾಟವೇ ಆಗಿದ್ರೆ ಇದು ದೊಡ್ಡ ಹೋರಾಟಕ್ಕೆ ನಾಂದಿಯಾಗುವುದರಲ್ಲಿ ಯಾವುದೇ ಸಂದೇಹವಿಲ್ಲ.